ಸ್ಕೋರ್ಬೋರ್ಡ್ ಮೇಲೆ ಒಂದು ಅಂಕಿ ಮೂಡುತ್ತೆ, ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಇತಿಹಾಸವನ್ನೇ ಬದಲಾಯಿಸುವಷ್ಟು. ಅಂಥದ್ದೊಂದು ಕ್ಷಣವನ್ನ ಒಮ್ಮೆ ಕಲ್ಪಿಸಿಕೊಳ್ಳಿ. ಡಿಸೆಂಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ರಂದು ದುಬೈನಲ್ಲಿರೋ ಐಸಿಸಿ ಅಕಾಡೆಮಿ ಗ್ರೌಂಡ್ನಲ್ಲಿ ಇಂಥದ್ದೇ ಒಂದು ಇತಿಹಾಸ ಸೃಷ್ಟಿಯಾಯ್ತು. ACC ಮೆನ್ಸ್ you ಹತ್ತೊಂಬತ್ತು ಏಷ್ಯಾ ಕಪ್ನ ಗ್ರೂಪ್ ಎ ಉದ್ಘಾಟನಾ ಪಂದ್ಯದಲ್ಲಿ ಭಾರತ ಯು ಹತ್ತೊಂಬತ್ತು ತಂಡ ಯುಎಇ ವಿರುದ್ಧ ಕಣಕ್ಕಿಳಿದಿತ್ತು. ಈ ಪಂದ್ಯದಲ್ಲಿ ಅವರು ಬರೀ ಆಡಲಿಲ್ಲ, ಸಂಪೂರ್ಣ ಪ್ರಾಬಲ್ಯ ಮೆರೆದು ಯುವ ಕ್ರಿಕೆಟ್ನಲ್ಲಿ ಹೊಸ ಮಾನದಂಡವನ್ನೇ ಸೃಷ್ಟಿಸಿಬಿಟ್ರು. ಈ ಕ್ರಿಕೆಟ್ ಭೂಕಂಪದ ಕೇಂದ್ರ ಬಿಂದುವಿನಲ್ಲಿ ಒಂದೇ ಕ್ಷಣದಲ್ಲಿ ಸೆನ್ಸೇಷನ್ ಆಗಿಬಿಟ್ಟ ಒಂದು ಹೆಸರು ಇತ್ತು: ವೈಭವ್ ಸೂರ್ಯವಂಶಿ. ವೈಭವ್ ಬ್ಯಾಟ್ ಅಂದ್ರೆ ಒಂದು ವಿನಾಶಕಾರಿ ಮಂತ್ರದಂಡವೇ ಸರಿ. ಬರೀ ತೊಂಬತ್ತೈದು ಎಸೆತಗಳಲ್ಲಿ ಸ್ಫೋಟಕ ನೂರ ಎಪ್ಪತ್ತೊಂದು ರನ್ ಸಿಡಿಸಿದ್ರು. ಇದು ಬರೀ ಅದ್ಭುತ ಆಟವಾಗಿರಲಿಲ್ಲ, ಇಡೀ ಕ್ರಿಕೆಟ್ ಲೋಕವೇ ನಿಬ್ಬೆರಗಾಗುವಂಥ ದಾಖಲೆಯ ಆಟವಾಗಿತ್ತು. ಚೆಂಡು ಸತತವಾಗಿ ಬೌಂಡರಿ ದಾಟ್ತಿದ್ದಂತೆ ಆನ್ಲೈನ್ ಜಗತ್ತು ಹುಚ್ಚೆದ್ದು ಕುಣಿಯೋಕೆ ಶುರು ಮಾಡ್ತು. ಯು ಹತ್ತೊಂಬತ್ತು ಏಷ್ಯಾ ಕಪ್ ಮತ್ತು ವೈಭವ್ ಸೂರ್ಯವಂಶಿ ಲೈವ್ ಸ್ಕೋರ್ ಹುಡುಕಾಟಗಳು ನಾಟಕೀಯವಾಗಿ ಹೆಚ್ಚಿದ್ವು. ಇದು ಈ ಯುವ ಪ್ರತಿಭಾನ್ವಿತ ಆಟಗಾರನ ಆಟದ ಅದ್ಭುತ ಸೆಳೆತಕ್ಕೆ ಸಾಕ್ಷಿ ಅಂದ್ರೆ ತಪ್ಪಾಗಲ್ಲ. ಭಾರತದ ಬ್ಯಾಟಿಂಗ್ ಐಎಸ್ಟಿ ಮಧ್ಯಾಹ್ನದ ವೇಳೆಗೆ ಮುಗಿಯುವ ಹಾಗೆ ಪ್ಲಾನ್ ಮಾಡಿದ್ದ ಈ ಪಂದ್ಯ, ಇಡೀ ದೇಶದ ಗಮನ ಸೆಳೆಯಿತು. ಒಂದು ಸಾಮಾನ್ಯ ಗ್ರೂಪ್ ಪಂದ್ಯವನ್ನೇ ಮರೆಯಲಾಗದ ಅದ್ಭುತ ಆಟವಾಗಿ ಬದಲಾಯಿಸಿಬಿಡ್ತು. ಇದು ಕೇವಲ ಒಂದು ಆಟವಾಗಿರಲಿಲ್ಲ, ಇದೊಂದು ಘೋಷಣೆ, ಶ್ರೇಷ್ಠತೆ ಕಡೆಗೆ ಸಾಗುತ್ತಿರುವ ಒಂದು ತಂಡದಿಂದ ಬಂದ ಶಕ್ತಿಶಾಲಿ ಸಂದೇಶವಾಗಿತ್ತು. ಆದರೆ ಈ ಬೃಹತ್ ಮೊತ್ತ ಹೇಗೆ ಬಂತು? ಮತ್ತು ಈ ಉದಯೋನ್ಮುಖ ತಾರೆಗಳ ಭವಿಷ್ಯಕ್ಕೆ ಇದು ಏನು ಸೂಚಿಸುತ್ತೆ? ದುಬೈನಲ್ಲಿ ಅಖಾಡ ಸಿದ್ಧವಾಗಿತ್ತು. ಬ್ಯಾಟಿಂಗ್ಗೆ ಹೇಳಿ ಮಾಡಿಸಿದ ಪಿಚ್, ಯಾವ ಬ್ಯಾಟ್ಸ್ಮನ್ ಅಬ್ಬರಿಸುತ್ತಾನೋ ಅಂತ ಕಾದು ಕೂತಿತ್ತು. ಟಾಸ್ ಗೆದ್ದ ಯುಎಇ ಮೊದಲು ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತು. ಆದ್ರೆ, ಈ ನಿರ್ಧಾರ ಅವರಿಗೆ ಬೇಗನೆ ಕೈಕೊಟ್ಟಿತು. ಭಾರತದ ಇನ್ನಿಂಗ್ಸ್ ಶುರುವಾಗಿದ್ದು ನಾಯಕ ಆಯುಷ್ ಮಹಾತ್ರೆ ಅವರಿಂದ. ಮುಂಬೈನ ಈ ಯುವ, ಭರವಸೆಯ ಓಪನರ್ ಚೆನ್ನೈ ಸೂಪರ್ ಕಿಂಗ್ಸ್ ಜೊತೆಗೂ ಲಿಂಕ್ಸ್ ಹೊಂದಿದ್ದರು. ಆದ್ರೆ, ಅವರ ಆಟ ಹೆಚ್ಚು ಹೊತ್ತು ಇರಲಿಲ್ಲ. ಯುಗ್ ಶರ್ಮಾ ಎಸೆತದಲ್ಲಿ ಕೀಪರ್ಗೆ ಕ್ಯಾಚ್ ನೀಡಿ ಆರಂಭದಲ್ಲೇ ಪೆವಿಲಿಯನ್ ಸೇರಿಕೊಂಡರು. ಆದ್ರೆ, ಈ ಆರಂಭಿಕ ಆಘಾತ, ನಂತರ ನಡೆದ ಅಬ್ಬರದ ಆಟಕ್ಕೆ ವೇದಿಕೆ ಸಿದ್ಧಪಡಿಸಿತು. ಆಗ ಕ್ರೀಸ್ಗೆ ಬಂದಿದ್ದು ಸೈಯದ್ ಮುಷ್ತಾಕ್ ಅಲಿ ಟಿ ಇಪ್ಪತ್ತು ಟೂರ್ನಿಯಲ್ಲಿ ಅತಿ ಕಿರಿಯ ಶತಕ ಸಿಡಿಸಿ ದಾಖಲೆ ಬರೆದಿದ್ದ ವೈಭವ್ ಸೂರ್ಯವಂಶಿ. ಅವರು ಆರಂಭದಲ್ಲಿದ್ದ ಒತ್ತಡವನ್ನು ಪವರ್ ಹಿಟ್ಟಿಂಗ್ ಪ್ರದರ್ಶನಕ್ಕೆ ಒಂದು ವೇದಿಕೆಯನ್ನಾಗಿ ಬಳಸಿಕೊಂಡರು. ಸ್ಪಿನ್ನರ್ಗಳನ್ನ ತಮ್ಮ ಆಕ್ರಮಣಕಾರಿ, ಅಬ್ಬರದ ಹೊಡೆತಗಳಿಂದ ದಂಡಿಸಿದರು. ಅವರ ಆಟದ ಮುಂದೆ ಕಷ್ಟಕರ ಪರಿಸ್ಥಿತಿ ಕೂಡ ಸುಲಭವಾಗಿ ಕಾಣಿಸಿತು. ಈ ಅಬ್ಬರದ ಆಟದಲ್ಲಿ ಅವರು ಒಬ್ಬರೇ ಇರಲಿಲ್ಲ. ವಿಹಾನ್ ಮಲ್ಹೋತ್ರಾ ಘನ ಅರವತ್ತೊಂಬತ್ತು ರನ್ ಗಳಿಸಿದ್ರು, ಆರೋನ್ ಜಾರ್ಜ್ ಕೂಡ ಅಷ್ಟೇ ಉತ್ತಮವಾಗಿ ಆಡಿದರು. ಇದರಿಂದ ಆಟದ ವೇಗ ಒಂದಿಷ್ಟೂ ಕಮ್ಮಿಯಾಗಲಿಲ್ಲ. ಅವರೆಲ್ಲ ಒಟ್ಟಾಗಿ ಯುಎಇ ಬೌಲಿಂಗ್ ಪಡೆಯ ಚಿಂದಿ ಉಡಾಯಿಸಿದರು. ಪ್ರತಿ ಬೌಂಡರಿ, ಸಿಕ್ಸರ್ ಅಭಿಮಾನಿಗಳಲ್ಲಿ ರೋಮಾಂಚನ ಹೆಚ್ಚಿಸಿತು. ಇನ್ನಿಂಗ್ಸ್ ಮುಗಿಯೋ ಮೊದಲೇ ಬೃಹತ್ ಮೊತ್ತ ದ ಬಗ್ಗೆ ಲೈವ್ ಬ್ಲಾಗ್ಗಳಲ್ಲಿ ಮಾತುಗಳು ಹರಿದಾಡುತ್ತಿದ್ದವು. ಭಾರತೀಯ ಬ್ಯಾಟ್ಸ್ಮನ್ಗಳ ನಿರಂತರ ರನ್ಗಳ ಮಳೆ ಮತ್ತು ಪ್ರಾಬಲ್ಯಕ್ಕೆ ಇದು ಸ್ಪಷ್ಟ ಸಾಕ್ಷಿಯಾಗಿತ್ತು. ಭಾರತದ ಐವತ್ತು ಓವರ್ಗಳು ಮುಗಿಯುವಷ್ಟರಲ್ಲಿ ಸ್ಕೋರ್ಬೋರ್ಡ್ನಲ್ಲಿ ಆರು ವಿಕೆಟ್ಗೆ ಅಚ್ಚರಿ ಮೂಡಿಸುವ ನಾನೂರ ಮೂವತ್ಮೂರು ರನ್ಗಳು ಮೂಡಿಬಂದಿತ್ತು.
ಇದು ಬರೀ ದೊಡ್ಡ ಸ್ಕೋರ್ ಆಗಿರಲಿಲ್ಲ, ಯು ಹತ್ತೊಂಬತ್ತು ಏಕದಿನ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ದಾಖಲಾದ ಅತಿ ಹೆಚ್ಚು ಮೊತ್ತವಾಗಿತ್ತು, ನಿಜಕ್ಕೂ ಒಂದು ಐತಿಹಾಸಿಕ ಸಾಧನೆ. ಸೂರ್ಯವಂಶಿ ಅವರ ಅದ್ಭುತ ಆಟ, ಅವರ ನೂರ ಎಪ್ಪತ್ತೊಂದು ರನ್ಗಳು ಆಕ್ರಮಣಕಾರಿ ಹಾಗೂ ನಿಯಂತ್ರಿತ ಬ್ಯಾಟಿಂಗ್ನ ಮಾಸ್ಟರ್ಕ್ಲಾಸ್ ಆಗಿ ಈ ಭಾರಿ ಪ್ರಯತ್ನಕ್ಕೆ ಅಡಿಪಾಯವಾಯಿತು. ಈ ದಾಖಲೆಯ ಮಹತ್ವ ಕೇವಲ ಅಂಕಿಅಂಶಗಳಿಗಿಂತಲೂ ಮೀರಿವೆ. ಇದು ಭಾರತ ತಂಡವನ್ನು ಗ್ರೂಪ್ ಎನಲ್ಲಿ ಅವರ ಸಾಂಪ್ರದಾಯಿಕ ಎದುರಾಳಿ ಪಾಕಿಸ್ತಾನದ ಜೊತೆ ಸೋಲಿಸಲೇಬೇಕಾದ ತಂಡವಾಗಿ ಗಟ್ಟಿಯಾಗಿ ನಿಲ್ಲಿಸಿದೆ. ಈ ಟೂರ್ನಮೆಂಟ್ ಬರೀ ಟ್ರೋಫಿ ಗೆಲ್ಲುವುದಷ್ಟೇ ಅಲ್ಲ, ಇದು ಮುಂಬರುವ ಯು ಹತ್ತೊಂಬತ್ತು ವಿಶ್ವಕಪ್ಗೆ ಒಂದು ಪ್ರಮುಖ ಪರೀಕ್ಷಾ ವೇದಿಕೆ ಮತ್ತು ಮಹತ್ವದ ತಯಾರಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಫೈನಲ್ನಲ್ಲಿ ಬಾಂಗ್ಲಾದೇಶದ ವಿರುದ್ಧ ಕೂದಲೆಳೆಯ ಅಂತರದಿಂದ ಸೋತಿದ್ದ ಭಾರತ, ತಮ್ಮನ್ನು ತಾವು ಸಾಬೀತುಪಡಿಸಿಕೊಳ್ಳುವ ಛಲದೊಂದಿಗೆ ದುಬೈಗೆ ಬಂದಿತ್ತು ಮತ್ತು ಈ ಪ್ರದರ್ಶನ ಒಂದು ಶಕ್ತಿಶಾಲಿ ಆರಂಭಿಕ ಹೇಳಿಕೆಯಾಗಿ ಹೊರಹೊಮ್ಮಿತು. ಇಡೀ ಕ್ರಿಕೆಟ್ ಲೋಕ ಇದನ್ನು ಗಮನಿಸಿತು. ಯು ಹತ್ತೊಂಬತ್ತು ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಅಂಡರ್ ಹತ್ತೊಂಬತ್ತು ಏಷ್ಯಾ ಕಪ್ಗಾಗಿ ಹುಡುಕಾಟಗಳು ಗಣನೀಯವಾಗಿ ಹೆಚ್ಚಾದವು. ಇದು ಯುವ ಕ್ರಿಕೆಟ್ ಬಗ್ಗೆ ಹೆಚ್ಚುತ್ತಿರುವ ಉತ್ಸಾಹ ಮತ್ತು ಅದು ಅನಾವರಣಗೊಳಿಸುವ ಭವಿಷ್ಯದ ತಾರೆಗಳನ್ನು ಎತ್ತಿ ತೋರಿಸುತ್ತದೆ. ಈ ದಾಖಲೆ ಬರೀ ಒಂದು ಅಂಕಿ ಅಂಶವಾಗಿರಲಿಲ್ಲ, ಅದು ಒಂದು ಕಥೆ, ಮಹತ್ವಾಕಾಂಕ್ಷೆ, ಪ್ರತಿಭೆ ಮತ್ತು ಶ್ರೇಷ್ಠತೆಯ ನಿರಂತರ ಅನ್ವೇಷಣೆಯ ಕಥೆಯಾಗಿತ್ತು. ಭಾರತ ತಮ್ಮ ದಾಖಲೆಯ ಇನ್ನಿಂಗ್ಸ್ ಆಡಿ ಸಂಭ್ರಮಿಸ್ತಾ ಇತ್ತು. ಆದರೆ ಯುಎಇ you ಹತ್ತೊಂಬತ್ತು ತಂಡಕ್ಕೆ ವಾಸ್ತವ ಮಾತ್ರ ಕಹಿಯಾಗಿತ್ತು. ನಾನೂರ ಮೂವತ್ನಾಲ್ಕು ರನ್ಗಳ ಬೃಹತ್ ಗುರಿ ಬೆನ್ನತ್ತಿದ ಯುಎಇ ತಂಡದ ಇನ್ನಿಂಗ್ಸ್ ಬೇಗನೇ ಕುಸಿತ ಕಂಡಿತು. ಶಾಲೋಮ್ ಡಿಸೋಜಾ ಅವರಂತಹ ಆಟಗಾರರು ಕಿಶನ್ ಕುಮಾರ್ ಸಿಂಗ್ ಬೌಲಿಂಗ್ನಲ್ಲಿ ಬೇಗನೆ ಔಟಾದ್ರು. ಇದು ಸಹಾಯಕ ರಾಷ್ಟ್ರಗಳು ಮತ್ತು ಕ್ರಿಕೆಟ್ ಲೋಕದ ದೈತ್ಯರ ನಡುವಿನ ಅಂತರ ಎಷ್ಟಿದೆ ಅನ್ನೋದನ್ನ ಸ್ಪಷ್ಟಪಡಿಸ್ತು. ಆದ್ರೆ, ಈ ಪಂದ್ಯ ಕೇವಲ ಒಂದು ಸ್ಪರ್ಧೆ ಅಷ್ಟೇ ಆಗಿರ್ಲಿಲ್ಲ, ಇದು ಉದಯೋನ್ಮುಖ ಪ್ರತಿಭೆಗಳ ಪ್ರದರ್ಶನಕ್ಕೆ ಒಂದು ವೇದಿಕೆ ಆಯಿತು. ವೈಭವ್ ಸೂರ್ಯವಂಶಿ ಗಳಿಸಿದ ಅದ್ಭುತ ನೂರ ಎಪ್ಪತ್ತೊಂದು ರನ್ಗಳು ಬರೀ ಪಂದ್ಯವನ್ನ ಗೆಲ್ಲಿಸಿದ್ದು ಮಾತ್ರವಲ್ಲ, ಅವರನ್ನ ಎಲ್ಲರ ಗಮನ ಸೆಳೆಯುವಂತೆ ಮಾಡಿತು. ಹಿರಿಯ ಕ್ರಿಕೆಟ್ಗೆ, ಅದ್ರಲ್ಲೂ ಹೆಚ್ಚು ಜನಪ್ರಿಯವಾಗಿರೋ ಇಂಡಿಯನ್ ಪ್ರೀಮಿಯರ್ ಲೀಗ್ ಐಪಿಎಲ್ಗೆ ಸೇರಿಕೊಳ್ಳಲು ಪ್ರಬಲ ಆಕಾಂಕ್ಷಿಯನ್ನಾಗಿ ಮಾಡಿತು. ಅದೇ ರೀತಿ ನಾಯಕ ಆಯುಷ್ ಮಹಾತ್ರೆ ಬೇಗನೆ ಔಟಾಗಿದ್ದರೂ, ಹಿರಿಯರ ಕ್ರಿಕೆಟ್ನಲ್ಲಿ ಈಗಾಗಲೇ ಹಲವು ಶತಕಗಳನ್ನ ಗಳಿಸಿ ಸಾಮರ್ಥ್ಯ ಸಾಬೀತುಪಡಿಸಿರೋ ಆಟಗಾರನಾಗಿ ನಿರೀಕ್ಷೆಗಳನ್ನ ಹೊತ್ತು ನಿಂತಿದ್ದಾರೆ. ಈ ಯುವ ಆಟಗಾರರು ಬರೀ ತಮ್ಮ ದೇಶಕ್ಕಾಗಿ ಆಡ್ತಾ ಇಲ್ಲ, ಅವರು ತಮ್ಮ ಭವಿಷ್ಯಕ್ಕಾಗಿ ಆಡ್ತಾ ಇದ್ದಾರೆ. ಸ್ಕೌಟ್ಗಳು ಮತ್ತು ತಂಡದ ಮ್ಯಾನೇಜ್ಮೆಂಟ್ನವರು ಪ್ರತಿ ಹೊಡೆತವನ್ನು, ಪ್ರತಿ ವಿಕೆಟ್ ಪತನವನ್ನೂ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಈ ಹೊಸ ಪ್ರತಿಭೆಗಳು ದೊಡ್ಡ ಮಟ್ಟಕ್ಕೆ ಕಾಲಿಡೋದನ್ನ ನೋಡುವ ನಿರೀಕ್ಷೆಯಿಂದ ಅಭಿಮಾನಿಗಳ ಆಸಕ್ತಿ ಕೂಡ ಹೆಚ್ಚಾಗಿದೆ. ಈ ಟೂರ್ನಮೆಂಟ್ ಒಂದು ಪ್ರಮುಖ ಸೇತುವೆಯಾಗಿ, ಮುಂದಿನ ತಲೆಮಾರಿನ ಕ್ರಿಕೆಟ್ ಹೀರೋಗಳನ್ನ ಗುರುತಿಸಿ, ಪೋಷಿಸುತ್ತೆ. ಭಾರತ ಕ್ರೀಡೆಯಲ್ಲಿ ತನ್ನ ಪ್ರಾಬಲ್ಯವನ್ನ ಮುಂದುವರಿಸಲು ಇವರುಗಳೇ ಕಾರಣರಾಗುತ್ತಾರೆ. ಈ ಭರ್ಜರಿ ಗೆಲುವಿನೊಂದಿಗೆ ಭಾರತದ ಯು ಹತ್ತೊಂಬತ್ತು ತಂಡ ಗ್ರೂಪ್ ಎಯಲ್ಲಿ ತಾನೇ ಬಲಾಢ್ಯರು ಅನ್ನೋದನ್ನ ಸಾಬೀತುಪಡಿಸಿದೆ. ಅಷ್ಟೇ ಅಲ್ಲ, ಇಡೀ ಟೂರ್ನಿ ಬಗ್ಗೆ ಒಂದು ದೊಡ್ಡ ಕುತೂಹಲ ಕೆರಳಿಸಿದೆ. ಅವರ ಮುಂದಿನ ಸವಾಲು ಭಾನುವಾರ ಪಾಕಿಸ್ತಾನದ ವಿರುದ್ಧದ ಬಹುನಿರೀಕ್ಷಿತ ಕದನ. ಇದು ಖಂಡಿತವಾಗಿಯೂ ಮತ್ತೊಂದು ರೋಮಾಂಚಕ ಸೆಣಸಾಟವಾಗಿರಲಿದೆ, ಈಗಾಗಲೇ ರೋಚಕವಾಗಿರುವ ಈ ಸ್ಪರ್ಧೆಗೆ ಮತ್ತಷ್ಟು ಕುತೂಹಲ ಸೇರಿಸಲಿದೆ. ಪಾಕಿಸ್ತಾನದ ಜೊತೆ ಹಸ್ತಲಾಘವ ಮಾಡೋದಿಲ್ಲ ಅನ್ನೋ ರಾಜತಾಂತ್ರಿಕ ಟಿಪ್ಪಣಿಗಳು ಈ ಪೈಪೋಟಿಗೆ ಒಂದು ವಿಭಿನ್ನ ಆಯಾಮ ನೀಡಿರಬಹುದು.
ಆದ್ರೆ, ಎಲ್ಲಾ ಗಮನ ಕ್ರೀಡಾಂಗಣದಲ್ಲಿ ಪ್ರದರ್ಶನಗೊಳ್ಳುವ ಕ್ರಿಕೆಟ್ ಕೌಶಲ್ಯದ ಮೇಲೆಯೇ ಇದೆ. ಯು ಹತ್ತೊಂಬತ್ತು ಏಷ್ಯಾ ಕಪ್ ಕೇವಲ ಪ್ರಾದೇಶಿಕ ಟೂರ್ನಿಯಲ್ಲ, ಇದು ಯುವ ಕ್ರಿಕೆಟ್ಗೆ ಒಂದು ಜಾಗತಿಕ ವೇದಿಕೆ. ಇಲ್ಲಿ ಕನಸುಗಳು ರೂಪುಗೊಳ್ಳುತ್ತವೆ, ಭವಿಷ್ಯದ ದಂತಕಥೆಗಳು ಹುಟ್ಟಿಕೊಳ್ಳುತ್ತವೆ. ಸೂರ್ಯವಂಶಿ ಮತ್ತು ಭಾರತ ತಂಡದ ಈ ದಾಖಲೆ ಬರೆದ ಪ್ರದರ್ಶನ, ದೇಶದಲ್ಲಿ ಎಷ್ಟೊಂದು ಅದ್ಭುತ ಪ್ರತಿಭೆಗಳಿವೆ ಅನ್ನೋದಕ್ಕೆ ಒಂದು ಸಾಕ್ಷಿಯಾಗಿದೆ. ಅಷ್ಟೇ ಅಲ್ಲದೆ, ಈ ಯುವ ಕ್ರೀಡಾಪಟುಗಳಿಗೆ ಒಂದು ಉಜ್ವಲ ಭವಿಷ್ಯ ಕಾದಿದೆ ಅನ್ನೋದನ್ನ ಇದು ಸ್ಪಷ್ಟಪಡಿಸಿದೆ. ಲಕ್ಷಾಂತರ ಜನ ಲೈವ್ ಸ್ಕೋರ್ಗಳು ಮತ್ತು ಅಪ್ಡೇಟ್ಗಳನ್ನ ಫಾಲೋ ಮಾಡ್ತಾನೇ ಇರೋದ್ರಿಂದ, ಯು ಹತ್ತೊಂಬತ್ತು ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದು ಒಂದು ಅದ್ಭುತ ಟೂರ್ನಿಯಾಗಿ ರೂಪುಗೊಳ್ಳುತ್ತಿದೆ. ಇದು ಕೇವಲ ಅದರ ದಾಖಲೆಗಳಿಂದ ಮಾತ್ರವಲ್ಲ, ಅದು ಪರಿಚಯಿಸುವ ಹೊಸ ತಾರೆಗಳಿಂದಲೂ ನೆನಪಿನಲ್ಲಿ ಉಳಿಯಲಿದೆ.